ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರ ಅನ್ಕೋತೀನಿ. ನಾವು ಕೂಡ ಆರಾಮದೇವು ನೋಡ್ರಿ. ಬರ್ರಿ, ಸಿಂಪಲಾಗಿ ಚುರುಮುರಿ ಚುಡುವ ಯಾವ ರೀತಿ ಅಂತ ಹೇಳ್ಕಿಸಿಂದು ನೋಡ್ಕೊಂಬರಂ ಬರ್ರಿ. ಇವಾಗ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕಿನ್ರಿ. ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕೊಂಡಿನ್ರಿ. ಆಯಿಲ್ ಹಾಕೊಂಡ್ಬಿಟ್ಟು ಇವಾಗ ಉಳ್ಳಾಗಡ್ಡಿ ಹಾಕೋತಾ ಇದೀನಿ ನೋಡ್ರಿ. ಸಣ್ಣಗೆ ಕಟ್ ಮಾಡಿರೋ ಅಂತಹ ಉಳ್ಳಾಗಡ್ಡಿ ಹಾಕೋತಾ ಇದೀನಿ ರೀ. ಉಳ್ಳಾಗಡ್ಡಿ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕ್ರಿ. ಅವಕ್ಕೆ ಕೆಂಪು ಹೊತ್ನಾಗ ಹುರ್ಕೋಬೇಕ್ರಿ. ಸ್ವಲ್ಪ ಉಪ್ಪು ಹಾಕೊಂಡ್ರೆ ಜಲ್ದಿ ಬೇಗನೆ ಕೆಂಪಗಾಗಿ ಹುರಿತಾವ್ರಿ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕೊಂಡಿನಿ ರೀ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೀನಿ ರೀ. ಉಪ್ಪು ಹಾಕಿದ್ಮ್ಯಾಗ ನೋಡ್ರಿ ಎಷ್ಟು ಕೆಂಪು ಕೆಂಪಾಗಿ ಬಂದವ್ರಿ. ನೋಡ್ಬೋದು ರೀ ನೀವು, ತುಂಬ ಕೆಂಪಾಗಿ ಬಂದವ್ರಿ. ನಮ್ಮ ಮಗಳು ವಿಡಿಯೋ ಸರಿಯಾಗಿ ಮಾಡಿಲ್ರಿ, ಹಿಂಗೆ ಹಿಡ್ದ ಹಿಂಗೆ ಹಿಡ್ದಾಳ್ರಿ. ತಪ್ಪಾಗಿದ್ರೆ ಕ್ಷಮೆ ಇರಲ್ರಿ ಸ್ನೇಹಿತರೆ. ನೋಡ್ರಿ, ಇವಾಗ ಉಳ್ಳಾಗಡ್ಡಿ ಎಲ್ಲ ಹುರ್ಕೊಂಡ್ಬಿಟ್ಟು ತೆಕ್ಕೊಂಡಿದ್ದೀನಿ ನೋಡ್ರಿ. ಇಷ್ಟು ಕೆಂಪಾದರೆ ಸಾಕ್ರಿ. ಇವಾಗ ಶೇಂಗಾ ಕೂಡ ಹುರ್ಕೋತಾ ಇದ್ದೀನಿ ನೋಡ್ರಿ. ಎಲ್ಲಾನು ಎಣ್ಣೆಯಲ್ಲೇ ಹುರಿದು ಬಿಟ್ಟು ತೆಕ್ಕೋಬೇಕ್ರಿ. ಶೇಂಗಾ, ಕೊಬ್ಬರಿ, ಪುಟಾಣಿ ಆಯಿತು, ಹಸಿಮೆಣ್ಸಿನಕಾಯಿ, ಕೊಬ್ಬರಿ, ಪುಟಾಣಿ, ಶೇಂಗಾ ಎಲ್ಲನೂ ಕೂಡ ಹುರಿದು ತೆಕ್ಕೊಂಡು ನೋಡಿರಿ. ಇವಾಗ ನಾನು ಬಾಣಲೆ ಇಟ್ಬಿಟ್ಟು ಜೀರಿಗೆ ಹಾಕೋತಾ ಇದ್ದೀನಿ ನೋಡಿರಿ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಹಾಕೋಬೇಕ್ರಿ. ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ಬೆಳ್ಳುಳ್ಳಿ ಹಾಕಿದ್ರೆ ಚುಡುವ ತುಂಬ ಸೂಪರಾಗಿ ಬರ್ತಾವ್ರಿ. ಉಳ್ಳಾಗಡ್ಡಿ ಕೂಡ ಹಾಕಿದ್ರೂ ತುಂಬ ಚೆನ್ನಾಗಿ ಬರ್ತದೆ ರೀ. ನಮ್ಮ ಕಡೆ ನಾವು ಬೆಳ್ಳುಳ್ಳಿ ಹಾಕಿಬಿಟ್ಟೆ ಫ್ರೈ ಮಾಡ್ತೇವೆ ರೀ. ಮತ್ತು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಕೂಡ ಹಾಕ್ಕೊಂಡಿದ್ದೀನಿ ನೋಡಿರಿ. ಹಾಕಿಬಿಟ್ಟು ಇವಾಗ ಫ್ರೈ ಮಾಡ್ಬೇಕ್ರಿ. ಸ್ವಲ್ಪ ಸ್ವಲ್ಪ ಹುರ್ಕೋಬೇಕ್ರಿ ಅವಕ್ಕೆ. ಹುರ್ಕೊಂಡ್ಬಿಟ್ಟು ಇವಾಗ ಜರ ಅರಿಶಿಣದ ಪುಡಿ ಹಾಕೋಬೇಕ್ರಿ. ಅರಿಶಿಣ ಪುಡಿ ಹಾಕಿಬಿಟ್ಟು ಇವಾಗ ಖಾರದ ಪುಡಿ ಹಾಕೋತಾ ಇದ್ದೀನಿ ರೀ. ಒಂದು ಚಮಚದಷ್ಟು ಖಾರದ ಪುಡಿ ರೀ. ಯಾಕೋ ರೀ ನೆಗಡಿನೇ ಬಂದದ ಏನು ಬಂದದ ರೀ, ಬಾಯಾಗೆ ಗುಶ್ ಗುಶ್ ಅಲ್ಲಕತ್ತದ ರೀ. ಅದಕ್ಕೆ ಮಾತಾಡೋಕೆ ಸರಿಯಾಗಿ ಬರ್ತಾ ಇಲ್ಲ ರೀ. ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ರೀ ಸ್ನೇಹಿತರೆ. ನೋಡಿರಿ, ಇವಾಗ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಂಡಿನಿ ರೀ. ಉಪ್ಪು ಹಾಕೊಂಡ್ಬಿಟ್ಟು ಸ್ವಲ್ಪ ಮಸಾಲ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ಮಸಾಲೆನೂ ಖಾಲಿ ಆಗಿಬಿಟ್ಟದ್ರಿ, ಸ್ವಲ್ಪ ಸ್ವಲ್ಪ ಇತ್ತು, ಅದೆಷ್ಟೇ ಮಸಾಲೆ ಹಾಕೋತಾ ಇದ್ದೀನಿ ರೀ. ಒಂದಿಟ್ಟು ಮಸಾಲೆ ಹಾಕೊಂಡ್ರೆ ತುಂಬ ಚೆನ್ನಾಗಿರ್ತದೆ ರೀ, ಸೂಪರಾಗಿ ಬರ್ತದೆ ನೋಡಿರಿ ಚುಡುಮುರಿ ಚೂಡ. ನೋಡಿರಿ, ಅವು ಹುರಿದಿಟ್ಕೊಂಡು ಎಲ್ಲ ಇದರೊಳಗೆ ಹಾಕೋತಾ ಇದ್ದೀನಿ ರೀ. ಎಲ್ಲನೂ ಎಣ್ಣೆಗೆ ಫ್ರೈ ಮಾಡ್ಬೇಕು ರೀ. ಅಷ್ಟು ಕಲ್ತಿ ಫ್ರೈ ಮಾಡಿಬಿಟ್ಟು ಇವಾಗ ಸ್ವಲ್ಪ ಸ್ವಲ್ಪ ಉಣ್ಗೈಸಿ ಕೆಳಗಡೆ ತೆಕ್ಕೋತಾ ಇದ್ದೀನಿ ನೋಡಿರಿ. ಇವಾಗ ಕೆಳಗಡೆ ತೆಕ್ಕೊಂಡು ನೋಡಿರಿ ಹೆಂಗದು. ಇವಾಗ ಆಳು ತೊಗೋತೀನಿ ರೀ, ಒಂದು ಬುಟ್ಟಿ ಅಷ್ಟು ಆಳು ತೊಗೊಂಡಿದ್ದೀನಿ ನೋಡಿರಿ. ನಮಗೆ ಎಷ್ಟಾದರೆ ಸಾಕು ರೀ, ಅದಕ್ಕೆ ಜಾಸ್ತಿ ಏನಿಲ್ಲ ರೀ, ಕಡಿಮೆನೇ ಮಾಡ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಇವಾಗ ಎಲ್ಲ ಒಳಗಡೆ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲ್ಸ್ಬೇಕ್ರಿ. ಲಾಸ್ಟ್ ಹೊತ್ತಿನಾಗ ಸ್ವಲ್ಪ ಸ್ವಲ್ಪ ಸಕ್ಕರೆ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಕಿಸಿಂದ ಹಾಕಿದ್ದೀನಿ ನೋಡಿರಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಇದೇ ರೀತಿ ಸಿಂಪಲ್ ಅಡುಗೆ ಮಾಡಬೇಕಂದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಆದಷ್ಟು ಬೇಗ ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ ಎಷ್ಟು ಸೂಪರಾಗಿ ಬಂದವ್ರಿ. ನಮಸ್ಕಾರ ರೀ, ಮುಂದಿನ ವಿಡಿಯೋದಲ್ಲಿ ಸಿಗ್.